ಯುದ್ಧತಂತ್ರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Ranganath Bharadwaj. ಸಾಕಷ್ಟು ಸಂಗತಿಗಳನ್ನು ಮಾತಾಡಬೇಕು, ಯಾಕಂದರೆ ಒಂದು ಕಡೆಗೆ ಯಾರ್ಯಾರು ಇದಕ್ಕೆ ಬೆಂಬಲ ಕೊಟ್ಟಿದ್ದರು ಅವರ ಮನೆಗಳು ಉಡಿ ಸಾಕ್ತಾ ಇವೆ ಕಾಶ್ಮೀರದಲ್ಲಿ. ಇದೆಲ್ಲದರ ಜೊತೆಗೆ ಏನು ಅಂದರೆ ಸೇನೆ ಸರ್ವ ರೀತಿಯಲ್ಲೂ ಸಜ್ಜಾಗಿ ನಿಂತಿದೆ. ಒಂದು ಕಡೆಗೆ ಈ ಯುದ್ಧ ವಿಮಾನಗಳು ಮೇಲ್ಗಡೆ ಹಾರಾಡ್ತಾ ಇವೆ, ಯುದ್ಧ ನೌಕೆಗಳು ಸಜ್ಜಾಗಿ ನಿಂತಿವೆ. ಇನ್ನು ಭೂಸೇನೆ ಸರ್ವ ರೀತಿಯಲ್ಲೂ ಕೂಡ ಕಾರ್ಯಾಚರಣೆಗೆ ರೆಡಿಯಾಗಿ ನಿಂತಿದೆ. ನಿಜಕ್ಕೂ ಹಾಗಾದರೆ ಭಾರತದ ಯುದ್ಧ ನೀತಿ ಏನು, ಭಾರತದ ಯುದ್ಧತಂತ್ರ ಏನು, ಇದನ್ನು ಬಹಳ ಸೊಗಸಾಗಿ ವರ್ಣಿಸ್ತಾರೆ PVHari ಅವರು. ಯಾಕಂದರೆ ಅವರು ಮೂಲತಃ ಕನ್ನಡದವರು, ಜೊತೆಗೇನು ಅಂದರೆ ನಿವೃತ್ತ ಸೇನಾಧಿಕಾರಿಗಳು, ಕರ್ನಲ್ ಆಗಿ ಅವರು ನಿವೃತ್ತಿಯನ್ನು ಪಡೆದಿರುವಂಥವ್ರು. ಅಲ್ಲಿನ ನಮಗೆ ನಿಮಗೆ ಗೊತ್ತಿಲ್ಲದಿರುವಂಥ ಹಲವಾರು ಸಂಗತಿಗಳನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Thank you, thank you, thank you.
ನಾವು ಮಾತಾಡ್ತಾ ಇದ್ವಿ ಯುದ್ಧತಂತ್ರದ ಬಗ್ಗೆ. ಈಗ ಹಿಂದೆಲ್ಲ ನೀವು ಹಲವಾರು ಯುದ್ಧಗಳಲ್ಲಿ ಪಾಲ್ಗೊಂಡಿರುವಂಥವ್ರು, ಹಿಂದೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ನಾವು ನಿಮ್ಮ ಜೊತೆಗೆ ಮಾಡಿದ್ದೀವಿ. ಈ ಕಾರ್ಗಿಲ್ದೆಲ್ಲದು ಆದಮೇಲೆ ನೀವು ಈ ಸದ್ಭಾವನೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಮಾಡಿದಂಥ ಸಮಾಜ ಸೇವೆ, ಜೊತೆಗೇನು ಅಂತಂದರೆ ಅಲ್ಲಿದ್ದಂಥವ್ರನ್ನ ಮುಖ್ಯವಾಹಿನಿ ತರಲಿಕ್ಕೆ ನೀವು ಪಟ್ಟಂಥ ಪ್ರಯತ್ನಗಳು, ಅದೆಲ್ಲದೂ ಕೂಡ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಎಷ್ಟು ಸರಿ ಹೇಳಿದ್ರೂ ಕೂಡ ಈ ಪಾಕಿಸ್ತಾನಕ್ಕೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಪದೇ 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 ಕಾಲು ಕೆರೆದು ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದೆ. ಈಗಂತೂ ಬಿಡಿ, Pehalgam ಘಟನಾವಳಿಗಳಾದ ಮೇಲೆ ಭಾರತ ಕೂಡ ಈಗ ಕೆರಳಿ ನಿಂತಿದೆ. ಮುಂದೇನು ಸರ್?
ಮೊದಲಿಗೆ ನಿಮ್ಮ ಚಾನಲ್ ನಮ್ಮ ಸೈನ್ಯದ ಬಗ್ಗೆ, ದೇಶದ ಬಗ್ಗೆ ಭಾಳ ವಿಸ್ತಾರವಾಗಿ ಪ್ರತಿ ದಿವಸ ನೀವು ಹಗಲು ರಾತ್ರಿ ನಮ್ಮ ಕನ್ನಡಿಗರಿಗೆ ಈ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಿ. I am very grateful to you. ನಿಮಗೆ ಬಹಳ ಧನ್ಯವಾದಗಳು ನಿಮ್ಮ ಚಾನಲಿಗೆ. ಯಾಕೆಂತೇಳಿದರೆ ಎಲ್ಲರೂ ಮಿಲಿಟರಿಯಲ್ಲಿ ಸರ್ವಿಸ್ ಮಾಡಿಲ್ಲ. ಹಳ್ಳಿ ಹಳ್ಳಿಗಳಿಂದ ಎಲ್ಲ ಕಡೆಯಿಂದಲೂ ಇವತ್ತು ಏನೋ ರಕ್ತ ಕುದೀತಾ ಇದೆ, ಕಣ್ಣಲ್ಲಿ ನೀರೆಲ್ಲ, ಕಣ್ಣಲ್ಲಿ ರಕ್ತ ಬರ್ತಾ ಇದೆ. ನಮ್ಮ ಜನಗಳ ಪ್ಯಾಂಟ್ ಬಿಚ್ಚಿ ಹೆಂಡತಿ ಮಕ್ಕಳ ಎದುರಿಗೆ ಬ್ಲ್ಯಾಂಕ್ ರೇಂಜಲ್ಲಿ ಹೊಡೆದು ಮೂಳೆ ಮೆದುಳು ಬರುವ ಹಾಗೆ ಮಾಡಿಬಿಟ್ಟು, ಆ ಫೋಟೋ ನೋಡಿದಾಗ ಅಮ್ಮ ಹೊಸದಾಗಿ ಮದುವೆ ಆಗಿದ್ದು ಅವಳ ಹನಿಮೂನಿಗೆ ಬಂದವಳು ಗಂಡನ ತಲೆ ಹತ್ರ ಕೂತ್ಕೊಂಡು ಅಳ್ತಾ ಇರೋದೊಂದು ಫೋಟೋ. ಇನ್ನೂ ನೂರಾರು ಎಷ್ಟೋ ವರ್ಷಗಳಾದರೂ ಸಹ ಅಟ್ಲೀಸ್ಟ್ ನನ್ನ ಜೀವನ ಪರ್ಯಂತ ನಮ್ಮ ಜನಗಳು ಯಾರೂ ಮರೆಯಲಿಕ್ಕಾಗೋದಿಲ್ಲ ಇಂಥ ಅವಮಾನ, ಇಂಥ ನರಮೇಧಗಳು. ಭರತ್ ಭೂಷಣ್ ಏನು ಅವರಿಗೆ ಲಕ್ಷಗಟ್ಟಲೆ ಅವ್ರದ್ದು ವ್ಯವಹಾರ ಇತ್ತ, ಇಲ್ಲ ಮಂಜುನಾಥ್ ಅವರಿಗೆ ಏನಾಗಿತ್ತು? ಆ ಪಲ್ಲವಿ ಮೇಡಮ್ ಮಾತಾಡಬೇಕಾದ್ರೆ ನನಗೆ ಕಣ್ಣೀರು ಸತ್ಯವಾಗಲೂ ನಾನು ನನ್ನ ಹೆಂಡತಿ ಕಣ್ಣೀರು ಬಿಟ್ಟಿವಿ. ಆವತ್ತು ಊಟ ಮಾಡಲಿಕ್ಕೆ ಮನಸ್ಸಾಗಲಿಲ್ಲ.
ನೋಡಿ ನೋಡಿ ನೋಡಿ,
ಯಾಕಂದರೆ 40 ವರ್ಷ ನಾನು ಸರ್ವಿಸ್ ಮಾಡಿ ನಾನು ಇಂತಹ ಒಂದು ಕೊನೆ ಕೊನೆಗೆ ನನ್ನ ಜೀವನದ ಕೊನೆ ಕೊನೆಗೆ ಇಂತಹ ಒಂದು ಬರ್ಬರ ಹತ್ಯೆಗಳು ನಮ್ಮ ಜನಗಳ ಮೇಲೆ, ಅವರ ಯಾವ ಒಂದು ಇದೇ ಇಲ್ಲ, ತಪ್ಪೇ ಇಲ್ಲ. ಆ ರೀತಿ ಆಗಬೇಕಾದ್ರೆ ಇಂತಹ ಒಂದು ಇದಕ್ಕೆ ಕಾರಣ ನಾವೇ ಕಾರಣ. ಕಾಶ್ಮೀರಕ್ಕೆ ಬೇಕಾಗಿರಲಿಲ್ಲ ಎಲೆಕ್ಷನ್. ಕಾಶ್ಮೀರಕ್ಕೆ ಯಾವುದು ಇಂಥ ಅವ್ರಿಗೆ ಒಪ್ಪುದಿಲ್ಲ ಅದು. ಕಾಶ್ಮೀರದ ಪ್ರಾಬ್ಲಮ್ ಶುರುವಾಗಿರೋದೇ ಪಾಕಿಸ್ತಾನದಿಂದ. ಸೊ ಇವರು ಏನು ನಾವು ಮಾಡ್ತಿದ್ದೀವಿ, ಎಲೆಕ್ಷನ್ ಏನೇ ಆಗಲಿ ಅವ್ರ ಮೇಲೆ ಒಂದು ಸಂಪೂರ್ಣ ಅವರ ನೆಲೆಗಳನ್ನ ಧ್ವಂಸ ಮಾಡಿದ ನಂತರ ಮಾಡಬೇಕಾಗಿತ್ತು.
ನಿಜ.